ಸ್ನೇಹಿತರ, ಇವತ್ತು ನಮ್ಮ Hosa Jodi ಚಾನಲ್ನ ಮೂಲಕ ನಿಮಗೆ ಪರಿಚಯ ಮಾಡಿಸೋಣ ಅಂತಿರುವ ಹುಡುಗಿ ತುಂಬ ಸರಳ, ಪ್ರಾಮಾಣಿಕ ಮತ್ತು ಮನಸ್ಸಿಗೆ ಹತ್ತುವಂತಹ ಮುದ್ದಾದ ವ್ಯಕ್ತಿತ್ವದವಳು. ಈ ಹುಡುಗಿ ತಂದೆ ತಾಯಿಯ ಆಶೀರ್ವಾದದಿಂದ ಮದುವೆಗೆ ಸಿದ್ಧಳಾಗಿದ್ದಾಳೆ. ಮೂಲ ಸ್ಥಳ ಹಾಗೂ ಕುಟುಂಬದ ವಿವರ ನೋಡೋದಾದರೆ, ಈ ಹುಡುಗಿ ಮೂಲತಃ ದಾವಣಗೆರೆ ಜಿಲ್ಲೆಯವರಾಗಿದ್ದು ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದಿದ್ದಾಳೆ. ತಂದೆ ಖಾಸಗಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ತಾಯಿ ಗೃಹಿಣಿಯಾಗಿ ಮನೆಯಲ್ಲೇ ಇದ್ದಾರೆ. ಹಾಗೆ ಇವರ ವಿದ್ಯಾಭ್ಯಾಸ ನೋಡೋದಾದರೆ, ಅವಳು ತನ್ನ ವಿದ್ಯಾಭ್ಯಾಸವನ್ನು ಬಹಳ ಶ್ರದ್ಧೆಯಿಂದ ಮಾಡಿದ್ದಾಳೆ. ಎಂ.ಕಾಮ್ ಪದವಿ ಪಡೆದಿದ್ದು ಪ್ರಸ್ತುತವಾಗಿ ಮನೆಯಲ್ಲಿಯೇ ಇರುತ್ತಾಳೆ. ಇವಳು ಓದನ್ನು ತುಂಬ ಮೌಲ್ಯಯುತವೆಂದು ನಂಬಿದ್ದವಳು. ಹಾಗೆ ಇವರ ವ್ಯಕ್ತಿತ್ವ ಮತ್ತು ಹವ್ಯಾಸಗಳನ್ನು ನೋಡೋದಾದರೆ, ಅವಳ ವ್ಯಕ್ತಿತ್ವದಲ್ಲಿ ಒಂದು ಶಾಂತಿ ಇದೆ, ಮೃದು ಭಾಷೆ, ಬೇರೆಯವರನ್ನು ಗೌರವಿಸುವ ಸ್ವಭಾವ. ಹಾಗೆ ಅವಳಿಗೆ ಆಹಾರ ತಯಾರಿಸುವುದು, ಪುಸ್ತಕ ಓದುವುದು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ತುಂಬಾ ಇಷ್ಟ. ಹಾಗೆ ಇವರ ಕುಟುಂಬದ ಸಂಸ್ಕೃತಿ ನೋಡೋದಾದರೆ, ಅವಳ ಮನೆಯಲ್ಲಿಯೂ ತುಂಬ ಸಂಸ್ಕೃತಿಯ ನೆಲೆ. ಬೇರೆಯವರೊಂದಿಗೆ ಸಹಾನುಭೂತಿಯುಳ್ಳ ಮಾತುಕತೆಯನ್ನು ಆಡುತ್ತಾರೆ. ಹಿರಿಯರ ಮಾತು ಕೇಳುವುದು ತುಂಬ ಸಹಜವಾಗಿ ಮಾಡುತ್ತಾರೆ. ಅವಳಿಗೆ ಇವು ಎಲ್ಲ ಸಹಜವಾಗಿ ಬರುತ್ತವೆ. ಹಾಗೆ ಇವರ ಮದುವೆಯ ನಿರೀಕ್ಷೆಗಳನ್ನು ನೋಡೋದಾದರೆ, ಈ ಹುಡುಗಿಯು ಗಂಡನಿಂದ ಅತಿಯಾಗಿ ಬೇಡವೆನಿಸಬಹುದಾದ ನಿರೀಕ್ಷೆ ಇರಲ್ಲ. ಅವಳಿಗೆ ಬೇಕಾದದ್ದು ಪ್ರಾಮಾಣಿಕತೆ, ಶ್ರದ್ಧೆ ಮತ್ತು ಮನಸ್ಸಿನ ಒಡನಾಟ ಅಷ್ಟೇ. ತಾವು ಎಲ್ಲಿ ಕೆಲಸ ಮಾಡ್ತಿರಲಿ, ಯಾವ ಹಿನ್ನೆಲೆ ಇಟ್ಕೊಂಡಿರಲ್ಲ, ಮಾನವೀಯತೆ ಮುಖ್ಯ ಎಂದು ತಿಳಿಸಿದ್ದಾರೆ. ಹಾಗೆ ಗಂಡನಿಂದ ಇರುವಂತಹ ಅಪೇಕ್ಷೆಗಳನ್ನು ಸಹ ಇವರು ತಿಳಿಸಿದ್ದಾರೆ. ಅವಳ ಗಂಡನು ಕನಿಷ್ಠ BA ಅಥವಾ BCom ತರಹದ ಪದವೀಧರನಾಗಿರಲಿ ಎಂಬ ಆಶೆ ಇಟ್ಟಿದ್ದಾಳೆ. ಉದ್ಯೋಗದಲ್ಲಿದ್ದರೆ ಸರಿ, ಇಲ್ಲದಿದ್ದರೂ ಸಮರ್ಥ ವ್ಯಕ್ತಿಯಾಗಿರಬೇಕೆಂದು ಆಕಾಂಕ್ಷೆಯನ್ನು ಹೊಂದಿದ್ದಾಳೆ. ಹಾಗೆ ಹೇಗಿರಲಿ ಸಂಸಾರದ ಬಗ್ಗೆಯೂ ಕೂಡ ಒಂದೆರಡು ಮಾತುಗಳನ್ನು ಸಹ ಹೇಳಿಕೊಂಡಿದ್ದಾರೆ. ಈ ಹುಡುಗಿ ಸಂಸಾರವೆಂದರೆ ಕೇವಲ ಸಂಬಂಧ ಅಲ್ಲ, ಅದು ಒಂದು ಸ್ನೇಹ, ಬದ್ಧತೆ ಮತ್ತು ಗೌರವಪೂರ್ಣ ಬದುಕು ಎಂದು ನಂಬಿದ್ದಾಳೆ. ಅವಳ ಕನಸು ಸರಳವಾದ ಪ್ರೀತಿಯ ತುಂಬಿದ ಸಂಸಾರವಾಗಿರಬೇಕು ಎಂದು ಅವಳ ಆಶಯವಾಗಿದೆ. ಹಾಗೆ ಇವರಿಗೆ ಸಂಬಂಧಪಟ್ಟಂಥ ಅವಶ್ಯಕ ಮಾಹಿತಿಗಳನ್ನು ನೋಡೋಣ ಬನ್ನಿ. ಇವರ ವಯಸ್ಸು 26 ವರ್ಷ, ಹೈಟು 5.3 ಅಡಿ ಇದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಶಿಕ್ಷಣ M.Com ಮುಗಿದಿದೆ. ಮೂಲದ ಸ್ಥಳ ದಾವಣಗೆರೆ, ಧರ್ಮ ಹಿಂದೂ ಧರ್ಮ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ನಿಮ್ಮ ಶ್ರದ್ಧೆ ಇದ್ದರೆ ಮಾತ್ರ ಸಂಪರ್ಕಿಸಲು ವಿನಂತಿ. ಈ ಹುಡುಗಿಗೆ ನಿಮ್ಮ ಮನಸ್ಸು ಇಟ್ಟಿದ್ದರೆ ಅಥವಾ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರೆಯುತ್ತದೆ.